Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ನಮ್ಮನೆಗೆ ಮಾತ್ರ ತುಂಬ ಕಷ್ಟ ಆಯಿತು ನಮ್ಮ ಅಕ್ಕನ ಕಳಿಸ್ಕೊಡೋಕ್ಕೆ, ತುಂಬಾ ಬೇಜಾರಾಯಿತು ಅವಳು ಅಳಬೇಕಾದ್ರೆ. ಅವಳು ನಿನ್ನೆ ಹೊರಟು, ಅಣ್ಣನೂ ಅಕ್ಕ ಬಿಜಾಪುರ ಆಲ್ರೆಡಿ ಇವಾಗ ರೀಚ್ ಆಗಿದ್ದಾರೆ ಅಂತ ಅಂದ್ಕೊತೀನಿ. ಇದಾಗಿತ್ತು ಲಾಸ್ಟ್ ವ್ಲಾಗ್. ಇನ್ನೂ ಯಾರ್ಯಾರು ನನ್ನ ಲಾಸ್ಟ್ ವ್ಲಾಗ್ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತಿನ ವ್ಲಾಗ್ ರ್ಯಾಂಡಮ್ ಆಗಿ ಹೋಗುತ್ತೆ. ಇವತ್ತು ಮಾರ್ನಿಂಗಿಂದ ಈವ್ನಿಂಗ್ ತನಕ ಏನೇನು ಮಾಡ್ತೀನಿ ಈ ವ್ಲಾಗಲ್ಲಿ ಹಾಕ್ತಾ ಹೋಗ್ತೀನಿ, ನೀವು ಸಹ ನೋಡ್ತಾ ಹೋಗಿ. ಸದ್ಯಕ್ಕೆ ಅಮ್ಮ ಬ್ರೇಕ್ಫಾಸ್ಟ್ ಏನು ಮಾಡಿದ್ದಾರೆ ನೋಡೋಣ ಬನ್ನಿ. Good morning
Good morning.
Sirsamma, good morning.
Morning.
ಏನು ಕುಡಿತಿದ್ದೀರಮ್ಮ?
ಅಂಬ್ಲಿ.
ಅಂಬ್ಲಿ. ನಮ್ಮಮ್ಮ ಬ್ರೇಕ್ಫಾಸ್ಟ್ ಅಂಬ್ಲಿ ಕುಡಿತಿದ್ದಾರೆ. ಏನು ಇವತ್ತು ಬ್ರೇಕ್ಫಾಸ್ಟ್?
ಚಿತ್ರಾನ್ನ.
ಇವತ್ತು ನಾ ಬ್ರೇಕ್ಫಾಸ್ಟ್ ಬಂದು ನಮ್ಮ ಮನೆಯಲ್ಲಿ ಚಿತ್ರಾನ್ನ. ಈಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೊರಡಬೇಕು, ನನಗೂ ಟೈಮ್ ಆಗಿದೆ. ಓಕೆ, ಇವಾಗ ಸ್ಕೂಲ್ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೀನಿ. ಇವತ್ತಂತೂ ಮಳೆ ಅಂದರೆ ಮಳೆ. ಇಷ್ಟು ದಿನ ಬಿಸಿಲಿತ್ತು, ಇವತ್ತು ನೋಡಿದ್ರೆ ಮಳೆ ಬರ್ತಾ ಇದೆ. ಓಕೆ, ಇವಾಗಷ್ಟೇ ಮನೆ ರೀಚ್ ಆದೆ. ಯಾವಾಗಲೂ ಅಕ್ಕ ಇರ್ತಾಯಿದ್ಲು ಶ್ರೇಯಾಂಶಿಗೆ ಜೊತೆಗೆ. ಆ ಅಜ್ಜಿ ಫಸ್ಟ್ ಟೈಮ್ ಅಕ್ಕ ಇಲ್ದಲೇ ಶ್ರೇಯಾಂಶ್ನ ಮೇಂಟೈನ್ ಮಾಡಿರೋದು. ಇವತ್ತೇನೇನೆಲ್ಲ ಕಿತಾಪತಿ ಮಾಡಿದ್ದಾನೆ ಕೇಳಿಸ್ಕೊಳೋಣ ಬನ್ನಿ. ಅಜ್ಜಿ, ಶ್ರೇಯಾಂಶ್ ಏನೇನು ತರಲೆ ಮಾಡ್ದ? ಹಾಂ, ಏನೇನು ತರಲೆ ಮಾಡ್ದ?
ಏನು ತರಲೆ ಮಾಡಲಿಲ್ಲ.
ಬೆಳಗಿಂದ ಏನು ಮಾಡ್ದ?
ಏನಿಲ್ಲ, ಬರೀ ಅದೇ ನೋಡ್ಕೊಂಡು ಕೂತಿದ್ದ.
ಚಿಂಟು ಟಿವಿ.
ತಿಂತ.
ಚಿಂಟು ಟಿವಿ ನೋಡ್ಕೊಂಡು ಕೂತ್ನಾ?
ಹಾಂ, ಚಿತ್ರಾನ್ನ ಚಿತ್ರಾನ್ನ.
ನೀವು ಹೇಳಿದ ಮಾತು ಕೇಳಿದ್ನಾ?
ಹ್ಞೂ.
ಹ್ಞೂ, ಬ್ರಷ್ ಮಾಡು ಅಂದಾಗ ಮಾಡಿದ್ನಾ?
ಹಾಂ, ಅಲ್ಲ, ಕರ್ಕೊಂಡೋದಲ್ಲ ನಾನೇ.
ಅಲ್ಲ, ಅದೇ ಮಾಡಿದ್ನಾ ವಾಶ್ ಬಾತ್ರೂಮ್ ಕರ್ಕೊಂಡೋದಾಗ?
ಹಾಂ ಹಾಂ,
ಹಾಂ, ನೀವು ಮಾಡಿಸ್ದಾಗ ಮಾಡಿಸ್ಕೊಂಡ್ನಾ ಬ್ರಷ್ಷು?
ಅವನೇ ಮಾಡೋದು, ನನ್ನ ಹತ್ರ ಕೊಡಲ್ಲ ಅವನು.
<laughs> ಅದೇ ಕೇಳಿದ್ದು.
ಹಾಂ ಹಾಂ, ತಿಂಡಿ ಮಾಡ.
ತಿಂಡಿ ಮಾಡಿದ್ನಾ ಬೆಳಗ್ಗೆ? ಮಧ್ಯಾಹ್ನ
ಮಧ್ಯಾಹ್ನನೂ ಅದೇ ಚಿತ್ರಾನ್ನ ತಿಂದ, ಸಾರು ಹಾಕಿ.
ಹಾಂ ತಿನ್ನ.
ಹಾಂ,
ಚಾಕೋಸ್ ಕೊಟ್ರಾ? ಚಾಕೋಸ್ ಕೊಟ್ರಾ?
ಚಾಕೋಸ್ ಕೊಡೋಕೆ ಗ್ಯಾಸೇ ಹಚ್ಚೋಕ್ಕಾಗಿಲ್ಲ ನನಗೆ.
ಗ್ಯಾಸ್ ಹಚ್ಚಕ್ಕೆ ಬಂದಿಲ್ವಾ?
ನಿಮ್ಮ ಅಪ್ಪ ಬರುತ್ತೆ ಅಂತ ಏನೋ ಮಾಡಿದೆ, 12 ಗಂಟೆಗೆ ಕೊಡೋಣ ಅಂತ.
ಹ್ಞೂ ಹ್ಞೂ
ಬಂದಮೇಲೆ ನನ್ನ ಗ್ಯಾಸ್ ಎಷ್ಟು ಸಲ ಹೋಗಿ ಹೋಗಿ ಟಕ್ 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 ಅನ್ನೋದು, ಅದು ಈಗ ಬರಲ್ಲ.
<laughs> ಹಾಂ ಹಾಂ.
ಹಾಂ ಹಾಂ,
ಆಮೇಲೆ ಏನು ತರಲೆ ಮಾಡ್ದ ಮತ್ತೆ?
ಹಾಲು ಕೊಟ್ಟೆಮ್ಮ, ಅದು ತಣ್ಣಗಾಗಿದೆಯಾ?
ಹ್ಞೂ
ಇದು ಎಂದ ಗೊತ್ತಿಯಮ್ಮ ಅಂದ.
ಹ್ಞೂ ಹಾಂ ಹಾಂ
ಇದು ಬೇಡ ಅಂದ. ನಾನು ಮಾಡಿದೆ, ಅದಕ್ಕೆ ಒಯ್ದುಬಿಟ್ಟೆ.
ಹ್ಞೂ.
ಹಾಂ, ಬಾಳೆಹಣ್ಣು ತಿನ್ನ.
ಚೂರು ಕುಡ್ದಿಲ್ಲ. ಬಾಳೆಹಣ್ಣು ತಿಂದ, ಬಾಳೆಹಣ್ಣು ತಿಂದ.
ಹ್ಞೂ, ಇವತ್ತು ಚಂದ ಊಟ ಎಲ್ಲ ಮಾಡಿ TV ಎಲ್ಲ ನೋಡ್ಕೊಂಡು ಆರಾಮಿದ್ದಾನೆ, ನಿಮಗೆ ತೊಂದರೆ ಕೊಟ್ಟಿಲ್ಲ.
ಹಾಂ ಹಾಂ ಹಾಂ, ತಿಂದ. ಮಧ್ಯಾಹ್ನ ಸಾರು, ನುಗ್ಗೆಕಾಯಿ ಸಾರಲ್ಲಿ ಆ ಕಾಲು ಇತ್ತಲ್ಲ, ಆ ಕಾಲನ್ನು ಮುತ್ತೇಸಿ ಕಾಲು ಇದರಲ್ಲಿ ಕಾಲು ಇದು ಕಾಲುಂಡು ನಾನು ತಿನ್ನು ಅಂದ.
ಹ್ಞೂ. ಎಂತ ಕಡಲೆಕಾಳ?
ಅಲ್ಲ, ಅವರೆಕಾಳು.
ಅವರೆಕಾಳ?
ಹ್ಞೂ, ಸಾರು ರುಚಿ ಆಗುತ್ತೆ ಅವನಿಗೆ.
ಹ್ಞೂ
ಸಾರು ಹಾಕಿದ್ನಾ ಅದನ್ನು ಇದು ಇದು ಕೋಪಲ್ಲೇ ತಂದಿದ್ದೀನಿ ಸಾರು, ಅದಕ್ಕೆ ಹಾಕಿಲ್ಲ, ಕೋಪಲ್ಲೇ ಅದರ ತಟ್ಟೆಯಲ್ಲಿ ಇಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ಅದನ್ನು ಚಮಚದಲ್ಲಿ ತೆಗೆದು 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 ತಿಂದ.
ತಿನ್ನ ಖುಷಿ ಆಯ್ತಾ ನಿಮಗೆ? ಇವತ್ತೇನು ತೊಂದರೆ ಕೊಟ್ಟಿಲ್ಲ ಅಲ್ಲ ನಿಮಗೆ?
ಇಲ್ಲ ಮಕ್ಕಳು, ತೊಂದರೆ ಕೊಟ್ಟಿಲ್ಲ.
ಹ್ಞೂ. ಎಷ್ಟೊತ್ತಾಯ್ತು ಮಲಗಿ?
ನನಗೆ ಒಂದು ಕಾಲು ಗಂಟೆ ಆಯಿತು.
ವಾ,
ಕಾಲು ಗಂಟೆ ಒಂದು ಗಂಟೆನೇ ಆಯ್ತಾ ಅಂತ.
ಹೌದಾ?
ಹ್ಞೂ ಹ್ಞೂ.
ನೀವು ಕಾವಲು ಕಾಯ್ಕೊಂಡು ಇಲ್ಲಿ ಕೂತಿದ್ದೀರ ಬೀಳ್ತೀನ ಅಂತ?
ಹಾಂ, ಮತ್ತೇನು ಮಾಡೋದು, ಅಲ್ಲಿ ಮಲಗಲ್ಲ ಮತ್ತೇನು ಮಾಡೋದು.
ಹ್ಞೂ
ಚಾಪೆ ಹಾಕ್ಲಾ ಅಂದ, ಬೇಡ ಅಂದ.
ಹ್ಞೂ
ಅಲ್ಲಿ ಕೂತು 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 ಬೆನ್ನೆ ಸೊಂಟ ನೋವಾಗಲ್ಲ ನಮ್ಮ ಅಮ್ಮ.
ಹ್ಞೂ
ಅಪ್ಪ ಇಲ್ಲಿ ಬಂದು ಮಲ್ಕೊಂಡು ನೋಡಿ ಅಂದ.
ಹ್ಞೂ.
ಆಮೇಲೆ ಬಂದು ಮಲ್ಕೊಂಡು ನೋಡಿ ನೋಡಿ ಅಲ್ಲೇ ನಿದ್ದೆ.
ನಿದ್ದೆ ಮಾಡ್ತು ಮಗು.
ಹ್ಞೂ, ಅಲ್ಲೇ ನಿದ್ದೆ ಬಂತು.
ನಾನು ಇವಾಗಷ್ಟೇ ಮನೆಗೆ ಬಂದೆ. ಶ್ರೇಯಾಂಶಿಗೆ ಚಾಕೋಸ್ ಕೊಡೋಣ ಅಂತ ಹೇಳ್ಬಿಟ್ಟು ನಾನೇ ಹಾಕ್ಕೊಡ್ಬೇಕು ಅಂದ, ಹಾಗಾಗಿ ಹಾಕ್ಕೊಡ್ತಾಯಿದ್ದೀನಿ.
ಹಾಲು ಕುಡಿತಾನೆ.
ತಿನ್ನಮ್ಮ, ತಿನ್ನಿಟ್ಟ ಬರ್ನ ನೋಕ್ ನೀ ಕೆಂದಾಕು ಅಪ್ಪ ನಡ್ಕೆ ಅಂಗನವಾಡಿ ನಡ್ಕೆ ತಿನ್ನಿಟ್ಟ ಬರ್ನ ಅಂಗನವಾಡಿ.
ಶ್ರೇಯಾಸ್ ಚಾಕೋಸ್ ತಿನ್ನು ಅಂತ ಹೇಳ್ಬಿಟ್ಟು ಕೊಟ್ಟರೆ ಅವ್ನು ನನ್ನ ಕೈಯಲ್ಲಿರೋ ಚಿತ್ರಾನ್ನ ಇಸ್ಕೊಂಡು ನಾನು ದಿವ್ಯಂಗೆ ತಿನ್ನಿಸ್ತೀನಿ, ದಿವ್ಯಾ ನನಗೆ ಚಾಕೋಸ್ ತಿನ್ನಿಸ್ತಾರೆ ಅಂತ ಹೇಳ್ಬಿಟ್ಟು ಅಮ್ಮನಿಗೆ ವೀಡಿಯೋ ಮಾಡೋಕೆ ಹೇಳ್ದ. ಅದಕ್ಕೆ ನಮ್ಮಮ್ಮ ವೀಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಂತ್ಕೊಂಡ್ರೆ ನೆಕ್ಸ್ಟ್ ವೀಡಿಯೋ ಆನ್ ಆದ ತಕ್ಷಣ ಹೇಳ್ತಾ ಇರೋದು ಟಾಪಿಕ್ಕೇ ಚೇಂಜ್ ಮಾಡಿಬಿಟ್ಟ. ನಾನು ಚಿತ್ರಾನ್ನ ತಿಂತೀನಿ, ದಿವ್ಯ ಚಾಕೋಸ್ ತಿನ್ನು, ದಿವ್ಯ ಇನ್ನೂ ಸಣ್ಣೋಳು, ದಿವ್ಯ ನನ್ನಷ್ಟು ಹೈಟ್ ಬರಬೇಕು ಅಂದರೆ ಚಾಕೋಸ್ ತಿಂದರೆ ಹೈಟ್ ಆಗೋದು ಅಂತ ಹೇಳ್ಬಿಟ್ಟು ಎಕ್ಸ್ಚೇಂಜ್ ಮಾಡಿ ತಿಂತಾ ಕೂತಿದ್ದಾನೆ ನೋಡಿ ಇಲ್ಲಿ.
ನನಗೆ ಸ್ಕೂಲಿನ ಸ್ವಲ್ಪ ವರ್ಕ್ ಇತ್ತು, ಅದು ಮಾಡ್ತಾಯಿದ್ದೆ. ಶ್ರೇಯಾಂಶು ಅಪ್ಪನ ಜೊತೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾನೆ. ಬನ್ನಿ ತೋರಿಸ್ತೀನಿ ಏನು ಊಟ ಮಾಡ್ತಾಯಿದ್ದಾನೆ ಅಂತ.
ಏನ ಬಡಿಕೆ
ಓ, ಎಂದು ತಿನ್ನೋಣ ಅದು?
ഒരു പൊട്ട് കാണിക്കേ, പൊട്ട് കാണിക്കേ എൻ്റെ അമ്മന്നക്ക്.
ಎಂದು ತಿನ್ನೋಣಿಲ್ಲ ಸನ್ನಿ?
ಅವನೇ ಹಿಡ್ಕೊಂಡಿದ್ದೀನಿ ನಾನು. ಒಂಚೂರು ವಿಭೂತಿ ಒಂಚೂರು ನಾಮ ಹಾಕೊಂಡು ಬಂತ ಇದ್ದೆ.
ಹಾಂ ಹಾಂ
ಅವನು ನೋಡು ಅಷ್ಟು ವಿಭೂತಿ ಹಾಕೊಂಡ, ಅದ್ರ ಮೇಲೆ ಕುಂಕುಮ ಹಾಕೊಂಡ.
ಹಾಂ, ಎಂದು ತಿನ್ನೋಣಿಲ್ಲ ಸನ್ನಿ ಅದು? ಉಪ್ಪಿಟ್ಟಾ?
ಉಪ್ಪಿಟ್ಟು.
ತಿನ್ನಿಟ್ಟು ಕಾಣಿಕೆ ಹೆಂಗನೆ ಪರಿ
ಏ ಚೂರಂಡು ನಿಕ್ಕಮ್ಮ.
ಅದ್ಯಾ? ನಾನು ಕೂಡ ಉಪ್ಪಿಟ್ಟೆ ಬ್ರೇಕ್ಫಾಸ್ಟ್ ಅಲ್ಲ ಡಿನ್ನರ್ಗೆ ತಿಂತಾಯಿದ್ದೀನಿ. ಮತ್ತು ಅಮ್ಮ ಇವಾಗ ಮೊಟ್ಟೆ ಬಾಯ್ಲ್ ಮಾಡೋಕ್ಕೆ ಹಾಕ್ತಾ ಇದ್ದಾರೆ. ನನಗೆ, ಅಮ್ಮಂಗೆ, ಅಜ್ಜಿಗೆ ಬಾಯ್ಲ್, ಶ್ರೇಯಾಂಶಿಗೆ ಮಾತ್ರ ಎಂತಮ್ಮ ಹೇಳ್ತಾರೆ ಬುರ್ಜಿ, ಎಗ್ ಬುರ್ಜಿ.
ಅಮ್ಮಂದು ಊಟ ಆಯಿತು, ಹಾಗಾಗಿ ಶ್ರೇಯಾಂಶ್ ಇವಾಗ ಅಮ್ಮಂಗೆ ಟ್ಯಾಬ್ಲೆಟ್ ಕೂಡ ಕೊಡ್ತಾ ಇದ್ದಾನೆ. ಯಾವಾಗಲೂ ಅಕ್ಕನಿಗೆ ಕೊಡ್ತಾ ಇದ್ನಲ್ವಾ, ಇವತ್ತು ಅಮ್ಮನಿಗೆ ಕೊಡ್ತಾ ಇದ್ದಾನೆ.
ದಿವ್ಯಕೊಂಡ.
ಏಯ್, ಎನಿಕಲ್ಲ, ಅದು ಅಮ್ಮಮ್ಮಂಡೆ ಪೀಸ್. ಎನಿಕೆ ನಾನ್ಕೆ ಅಂದಿನ ಬರ್ದು ಬರ್ತೀನಿ ನಾನು ಕುಡ್ಕ್ಯಾ. ಶ್ರೇಯಾಂಶಿಂದು ಊಟ ಆಯಿತು, ಹಾಗಾಗಿ ಎಗ್ ಬುರ್ಜಿ ಮಾಡಿ ಇವಾಗ ಕೊಟ್ಟಿದ್ದೀನಿ, ತಿನ್ನಿ ಶ್ರೇಯಾಂಶ್. ಅಮ್ಮ ಸನ್ನಿ ಊಟ ಎಲ್ಲ ಮುಗಿಸ್ಕೊಂಡು ಲಕ್ಕಿನ ಕರ್ಕೊಂಡು ಇವಾಗ ವಾಕಿಂಗ್ ಹೋಗ್ತಾ ಇದ್ದಾರೆ. ನಮ್ಮ ಶ್ರೇಯಾಂಶ್ ನೋಡಿ ಫುಲ್ಲು ಮಂಕಿ ಕ್ಯಾಪ್ ಹಾಕೊಂಡು ನೋಸ್ ಎಲ್ಲ ಮುಚ್ಕೊಂಡು ಒಳ್ಳೆ ಮಾಸ್ಕ್ ಥರ ಹಾಕೊಂಡಿದ್ದಾನೆ. ಮತ್ತು ಇವತ್ತು ಸಂಕಷ್ಟಿ ಅಲ್ವಾ, ಹಾಗಾಗಿ ಗಣಪತಿ ದೇವಸ್ಥಾನದಲ್ಲಿ ಇವತ್ತು ಮಹಾಪೂಜೆ ಇಟ್ಕೊಂಡಿದ್ದಾರೆ. ಅದರಿಂದ ವಾಯ್ಸೇ ಬರ್ತಾ ಉಂಟು ಮೈಕಲ್ಲಿ ಮಾತಾಡೋದು. ಓಕೆ, ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.